ರಾಯಚೂರು ಮಸ್ಕಿಯ ಹೈಟೆಕ್ ಕಂಪ್ಯೂಟರ್ ಶಿಕ್ಷಣ ತರಬೇತಿ ಕೇಂದ್ರದಲ್ಲಿ ಜನಶಿಕ್ಷಣ ಸಂಸ್ಥಾನ ರಾಯಚೂರು ಸಂಸ್ಥೆಯ ಅಡಿಯಲ್ಲಿ ನನ್ನ ಕೌಶಲ್ಯ ನನ್ನ ಭವಿಷ್ಯ ಪ್ರಬಂಧ ಸ್ಪರ್ಧೆ ಹಾಗೂ ಸದೃಢ ಭಾರತ ಮತ್ತು ಕೌಶಲ್ಯ ಭಾರತ ವಿಷಯಕ್ಕೆ ಸಂಬಂಧಿಸಿದಂತೆ ಚರ್ಚಾ ಸ್ಪರ್ಧೆಯನ್ನ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಶಾರದಾ ಗುಡದೂರು ಉಪನ್ಯಾಸಕರು, ಯಮನೂರ ಕನ್ನಾರಿ ವ್ಯವಸ್ಥಾಪಕರು, ನಾಗರಾಜ್ ಮಸ್ಕಿ ಶಿಕ್ಷಕರು, ಚಂದ್ರಶೇಖರ್ ಬೋವಿ ಶಿಕ್ಷಕರು ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡಿದ್ರು. ಇನ್ನು ಪ್ರಬಂಧ ಸ್ಪರ್ಧೆ ಮತ್ತು ಚರ್ಚಾ ಸ್ಪರ್ಧೆಯಲ್ಲಿ ಭಾಗಿಯಾದ ವಿದ್ಯಾರ್ಥಿಗಳಿಗೆ ಜನ ಶಿಕ್ಷಣ ಸಂಸ್ಥಾನ ರಾಯಚೂರು ವತಿಯಿಂದ ಪ್ರತಿ ಕಲಿಕಾರ್ಥಿಗಳಿಗೆ ಬಹುಮಾನವನ್ನ ವಿತರಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಶಾರದಾ ಗುಡದೂರು ಮಾತನಾಡಿದ್ದು, ಅವರು ಎಲ್ಲಾ ಕಲಿಕಾರ್ಥಿಗಳಿಗೆ ದೇಶ ಅಭಿವೃದ್ಧಿಯ ಕುರಿತು ಮತ್ತು ಕೌಶಲ್ಯ ಭಾರತದ ಕುರಿತು ಹಲವಾರು ವಿಷಯಗಳನ್ನು ಹಂಚಿಕೊಂಡರು. ಕೌಶಲ್ಯದಲ್ಲಿ ನಮ್ಮ ಭಾರತ ಅತ್ಯುತ್ತಮ ಸಾಧನೆ ಮಾಡ್ತಿದೆ. ನಮ್ಮ ಭಾರತ ವಿಶ್ವಕ್ಕೆ ಹೋಲಿಸಿದ್ರೆ ಸದೃಢವಾಗಿ ಬೆಳೆಯುತ್ತಿದೆ. ವಿವಿಧ ತಂತ್ರಜ್ಞಾನಗಳಲ್ಲಿ ಮುಂದುವರಿಯುತ್ತಿದೆ ಹಾಗೂ ಕೈಗಾರಿಕೆಗಳಲ್ಲಿ ಭಾರತ ಪ್ರಗತಿಯನ್ನ ಸಾಗುತ್ತಿದೆ. Digital India, Make in India, ಇನ್ನೂ ಹಲವು ಕೌಶಲ್ಯಗಳಲ್ಲಿ ಭಾರತ ಮುನ್ನುಗ್ಗುತ್ತಿದೆ. ನಮ್ಮನ್ನ ನಾವು ಕಾಪಾಡಿಕೊಳ್ಳಲು ನಾವು ಸದೃಢವಾಗಿ ಬಲಿಷ್ಠವಾಗಿ ಬೆಳೆದಿದ್ದೇವೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಸಂಸ್ಥೆಯ ವ್ಯವಸ್ಥಾಪಕರಾದ ಯಮನೂರ ಕನ್ನಾರಿ, ಶಾರದಾ ಗುಡದೂರ ಉಪನ್ಯಾಸಕರು ಮತ್ತು ಶ್ರೀ ನಾಗರಾಜ್ ಮಸ್ಕಿ ಶಿಕ್ಷಕರು ಹಾಗೂ ಚಂದ್ರಶೇಖರ್ ಭೋವಿ ಶಿಕ್ಷಕರು ಹಾಗೂ ಕಲಿಕಾ ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಮಸ್ಕಿ.